ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಜಗತ್ತಿನ ಸೂಪರ್ ಪವರ್ ಅಮೆರಿಕ ತಾಲಿಬಾನ್ಗಳ ಹತ್ತಿರ ಹೀನಾಯವಾಗಿ ಸೋತು ತನ್ನ ಬಾಲ ಮುದ್ರಕೊಂಡು ಅಫ್ಘಾನಿಸ್ತಾನದಿಂದ ವಾಪಸ್ ಓಡಿಬಂತು. ಇದಾಗಿ ವರ್ಷಗಳೇ ಕಳೆದಿವೆ. ಆದ್ರೆ ಈಗ ಡೊನಾಲ್ಡ್ ಟ್ರಂಪ್ ಒಂದು ಹುಚ್ಚುತನದ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಷ್ಟು ಹುಚ್ಚುತನ ಅಂದ್ರೆ ಇಡೀ ಪೆಂಟಗನ್, ಅಮೆರಿಕದ ಮಿಲಿಟರಿ ಹೆಡ್ ಕ್ವಾರ್ಟರ್ಸ್ನಲ್ಲಿರೋ ಜನರಲ್ಗಳೇ ತಲೆ ಮೇಲೆ ಕೈ ಹೊತ್ತು ಕೂತಿದ್ದಾರೆ. ಈ ಹೇಳಿಕೆ ಏನ್ ಗೊತ್ತಾ? ನಾವು ಮತ್ತೆ ಅಫ್ಘಾನಿಸ್ತಾನಕ್ಕೆ ಹೋಗ್ಬೇಕು, ಅಲ್ಲಿರೋ ನಮ್ಮ ಬಗ್ರಾಮ್ ಏರ್ಬೇಸ್ ಅನ್ನ ವಾಪಸ್ ತಾಲಿಬಾನ್ ಕೈಯಿಂದ ಕಿತ್ಕೊಳ್ಬೇಕು. ಏನಿದು ತಮಾಷೆನಾ? ಸಾವಿರಾರು ಸೈನಿಕರನ್ನ ಕಳ್ಕೊಂಡು ಲಕ್ಷಾಂತರ ಕೋಟಿ ಡಾಲರನ್ನ ಸುರಿದು ಕೊನೆಗೆ ಏನನ್ನೂ ಸಾಧಿಸಲಾಗದೆ ವಾಪಸ್ ಬಂದ ಮೇಲೆ ಮತ್ತೆ ಅದೇ ಅಫ್ಘಾನಿಸ್ತಾನಕ್ಕೆ ಹೋಗೋದ? ಅದು ಕೇವಲ ಒಂದು ಏರ್ಬೇಸ್ಗೋಸ್ಕರ. ಇದು ನಿಮಗೆ ಹುಚ್ಚುತನ ಅಂತ ಅನ್ನಿಸಬಹುದು. ಆದ್ರೆ ಸ್ನೇಹಿತರೆ, ಸ್ವಲ್ಪ ತಾಳಿ. ಟ್ರಂಪ್ ಮಾತಿನ ಹಿಂದೆ ಒಂದು ಭಯಾನಕವಾದ ಕಾರಣ ಕೂಡ ಇದೆ. ಈ ಕಾರಣ ಏನು ಅಂತ ಗೊತ್ತಾದ್ರೆ ನಿಮಗೂ ಅನ್ನಿಸ್ಬಹುದು, ಅಬ್ಬಾ ಇದೊಂದು ಡೇಂಜರ್ ಗೇಮ್ ಅಂತ. ಈ ವಿಡಿಯೋದಲ್ಲಿ ನಾವು ಇದೇ ವಿಷಯದ ಬಗ್ಗೆ ಹೇಳ್ತಾ ಹೋಗ್ತೀವಿ. ಟ್ರಂಪ್ ಯಾಕೆ ಹೀಗೆ ಹೇಳಿದ್ರು? ಆ ಬಗ್ರಾಮ್ ಏರ್ಬೇಸ್ನಲ್ಲಿ ಅಂಥದ್ದೇನಿದೆ? ಒಂದು ವೇಳೆ ಅಮೆರಿಕ ವಾಪಸ್ ಹೋದ್ರೆ ತಾಲಿಬಾನ್ ಸುಮ್ಮನೆ ಕೂರುತ್ತಾ? ಅಮೆರಿಕದ ಈ ಆಟದಿಂದ ನಮ್ಮ ಭಾರತಕ್ಕೆ ಆಗೋ ಲಾಭವಾದ್ರೂ ಏನು ಅಥವಾ ನಷ್ಟವಾದ್ರೂ ಏನು? ಎಲ್ಲವನ್ನ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಟ್ರಂಪ್ ಏನ್ ಹೇಳಿದ್ರು ಅಂತ ನೋಡೋಣ. ಇತ್ತೀಚೆಗೆ ಒಂದು ಇಂಟರ್ವ್ಯೂನಲ್ಲಿ ಅವರು ಮಾತಾಡ್ತಾ ಮಾತಾಡ್ತಾ ಅಫ್ಘಾನಿಸ್ತಾನದ ವಿಷಯವನ್ನ ತೆಗೆದ್ರು. ಅವರು ಹೇಳಿದ್ದು ಹೀಗೆ: ನಾವು ಅಫ್ಘಾನಿಸ್ತಾನವನ್ನ ಬಿಟ್ಟು ಬಂದದ್ದು ದೊಡ್ಡ ತಪ್ಪು. ನಾವು ಹೋಗ್ಲೇಬಾರ್ದಿತ್ತು. ಹೋದ್ರೂ ನಮ್ಮ ಹಿಡಿತದಲ್ಲಿ ಘನತೆಯಿಂದ ವಾಪಸ್ ಬರಬೇಕಿತ್ತು. ಆದ್ರೆ ನಾವು ಆ ಬೃಹತ್ ಬಗ್ರಾಮ್ ಏರ್ಬೇಸ್ ಅನ್ನ ಅಲ್ಲೇ ಬಿಟ್ಟು ಬಂದ್ವಿ. ನಾನು ಹೇಳ್ತಿದ್ದೀನಿ ಕೇಳಿ, ನಾವು ಅದನ್ನ ವಾಪಸ್ ಪಡೆಯೋಕೆ ಪ್ರಯತ್ನವನ್ನ ಮಾಡಬೇಕು. ಅಷ್ಟೇ ಅಲ್ಲ ಸ್ನೇಹಿತರೆ, ನಿರೂಪಕ ಯಾಕೆ ಅಂತ ಕೇಳಿದಾಗ ಟ್ರಂಪ್ ಒಂದು ಬಾಂಬ್ ಅನ್ನ ಸಿಡಿಸಿದ್ರು. ಆ ಪ್ರಶ್ನೆಗೆ ಟ್ರಂಪ್ ಉತ್ತರ ಹೇಗಿತ್ತು? ಯಾಕೆ ಆ ಏರ್ಬೇಸ್ ಬೇಕು ಗೊತ್ತಾ? ಅದು ಚೀನಾ ತನ್ನ ನ್ಯೂಕ್ಲಿಯರ್ ವೆಪನ್ಸ್ ಅಂದ್ರೆ ಅಣ್ವಸ್ತ್ರಗಳನ್ನ ತಯಾರಿಸುವ ಜಾಗಕ್ಕೆ ಕೇವಲ ಒಂದು ಗಂಟೆಯ ಅಂತರದಲ್ಲಿದೆ. ಇದನ್ನ ಕೇಳಿದ ಇಡೀ ಜಗತ್ತೇ ಬೆಚ್ಚಿ ಬಿದ್ದಿದೆ. ಯಾಕಂದ್ರೆ ಇದುವರೆಗೂ ಇದು ಒಂದು ರೀತಿಯ ಓಪನ್ ಸೀಕ್ರೆಟ್ ಆಗಿತ್ತು. ಅಮೆರಿಕದ ಗುಪ್ತಚರ ಇಲಾಖೆಗೆ, ಡಿಫೆನ್ಸ್ ಎಕ್ಸ್ಪರ್ಟ್ಗಳಿಗೆ ಚೀನಾದ ಅಣ್ವಸ್ತ್ರ ಘಟಕಗಳು ಪಶ್ಚಿಮ ಚೀನಾದಲ್ಲಿ ಅಫ್ಘಾನಿಸ್ತಾನದ ಬಾರ್ಡರ್ ಹತ್ರ ಇವೆ ಅಂತ ಗೊತ್ತು. ಆದ್ರೆ ಅಮೆರಿಕದ ಒಬ್ಬ ಅಧ್ಯಕ್ಷ ಜಗತ್ತಿನ ಮುಂದೆ ಬಂದು ಈ ರೀತಿ ಬಹಿರಂಗವಾಗಿ ಹೇಳಿರ್ಲಿಲ್ಲ. ಟ್ರಂಪ್ಗೆ ಫಿಲ್ಟರ್ ಇಲ್ಲ, ಬಾಯಿಗೆ ಬಂದದನ್ನ ಮಾತಾಡಿಬಿಡ್ತಾರೆ. ಆದ್ರೆ ಈ ಸಾರಿ ಅವರು ಮಾತಾಡಿದ್ದು ಅಮೆರಿಕದ ಒಂದು ಟಾಪ್ ಸೀಕ್ರೆಟ್. ಚೀನಾ ತಕ್ಷಣ ಇದಕ್ಕೆ ಪ್ರತಿಕ್ರಿಯೆಯನ್ನು ಸಹ ಕೊಟ್ಟಿದೆ. ಅಫ್ಘಾನಿಸ್ತಾನದ ವಿಷಯವನ್ನ ಅವರೇ ನಿರ್ಧರಿಸಬೇಕು, ಇದರಲ್ಲಿ ಬೇರೆಯವರ ಹಸ್ತಕ್ಷೇಪ ಬೇಡ ಅಂತ ಹೇಳಿದೆ. ತಾಲಿಬಾನ್ ಕೂಡ ಒಂದು ಇಂಚು ಜಾಗವನ್ನ ಅಮೆರಿಕಕ್ಕೆ ಬಿಟ್ಟುಕೊಡಲ್ಲ.
ಬಗ್ರಾಮ್ ಏರ್ಬೇಸ್ ನಮ್ಮದು ಅಂತ ಗುಡುಗಿದೆ. ಆದ್ರೆ ಟ್ರಂಪ್ಗೆ ಇದೆಲ್ಲ ಲೆಕ್ಕಕ್ಕೆ ಇಲ್ಲ ಸ್ನೇಹಿತರೆ. ಅವರ ತಲೆಯಲ್ಲಿ ಒಂದು ಪ್ಲಾನ್ ಓಡ್ತಾಗಿದೆ. ಅದೇನ್ ಗೊತ್ತಾ? ಅದುವೇ ಅಮೆರಿಕದ ಆಪರೇಷನ್ ಬಗ್ರಾಮ್. ಇದು ಸಾಧ್ಯನಾ? ಈಗ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಬಂದಿರುತ್ತೆ. 20 ವರ್ಷ ಅಲ್ಲೇ ಇದ್ದು ಇಡೀ ದೇಶವನ್ನೇ ಕಂಟ್ರೋಲ್ ಮಾಡಕ್ಕೆ ಆಗದ ಅಮೆರಿಕ ಈಗ ವಾಪಸ್ ಹೋಗಿ ಕೇವಲ ಒಂದು ಏರ್ಬೇಸ್ ಅನ್ನ ಹೇಗೆ ವಶಪಡಿಸಿಕೊಳ್ಳುತ್ತೆ? ತಾಲಿಬಾನ್ ಸುಮ್ಮನೆ ಬಿಡುತ್ತಾ? ಇಲ್ಲೇ ಇದೆ ನೋಡಿ ಅಸಲಿ ಟ್ವಿಸ್ಟ್. ಟ್ರಂಪ್ ಅವರ ಪ್ಲಾನ್ ಇಡೀ ಅಫ್ಘಾನಿಸ್ತಾನವನ್ನ ವಶಪಡಿಸಿಕೊಳ್ಳೋದಲ್ಲ. ಅವರ ಪ್ಲಾನ್ ಇರೋದು ಕೇವಲ ಆ ಬಗ್ರಾಮ್ ಏರ್ಬೇಸ್ ಮತ್ತು ಅದರ ಸುತ್ತಲಿನ 5ರಿಂದ 10 ಕಿಲೋಮೀಟರ್ ಪ್ರದೇಶವನ್ನ ಮಾತ್ರ ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳೋದು. ಹೇಗೆ ಅಂತೀರಾ? ಯೋಚನೆ ಮಾಡಿ. ಹಿಂದೆ ಅಮೆರಿಕದ ಸೋಲಿಗೆ ಕಾರಣ ಅವರು ಇಡೀ ದೇಶದಲ್ಲಿ ಪ್ರಜಾಪ್ರಭುತ್ವ ತರಬೇಕು, ಜನರ ಮನಸ್ಸನ್ನ ಬದಲಾಯಿಸಬೇಕು, ತಾಲಿಬಾನನ್ನ ಸಂಪೂರ್ಣವಾಗಿ ನಾಶ ಮಾಡಬೇಕು ಅಂತ ಹೊರಟಿದ್ದು. ಅದು ಅಸಾಧ್ಯವಾದ ಮಾತಾಗಿತ್ತು. ಯಾಕಂದ್ರೆ ಹಳ್ಳಿ ಹಳ್ಳಿಯಲ್ಲಿ ಸಾಮಾನ್ಯ ಜನರ ನಡುವೆ ತಾಲಿಬಾನಿಗಳು ಬೆರೆತು ಹೋಗಿದ್ರು. ಜನ ಸಾಮಾನ್ಯರ್ಯಾರು, ಉಗ್ರಗಾಮಿಗಳು ಯಾರು ಅಂತ ಗೊತ್ತಾಗ್ತಾನೆ ಇರಲಿಲ್ಲ. ಅಮೆರಿಕನ್ ಸೈನಿಕರ ಮೇಲೆ ಎಲ್ಲಿಂದ ಬೇಕಾದ್ರೂ ಅಟ್ಯಾಕ್ ಆಗ್ತಾ ಇತ್ತು. ಆದ್ರೆ ಈ ಸಾರಿ ಆಟ ಬೇರೆನೇ ಆಗಿದೆ. ಅಮೆರಿಕನ್ ಸೇನೆಗೆ ಒಂದೇ ಒಂದು ಟಾರ್ಗೆಟ್, ಬಗ್ರಾಮ್ ಏರ್ಬೇಸ್. ಅವರು ಏನ್ ಮಾಡಬಹುದು ಅಂದ್ರೆ ಸಾವಿರಾರು ಕಮಾಂಡೋಗಳನ್ನ, ಅತ್ಯಾಧುನಿಕ ಯುದ್ಧ ವಿಮಾನಗಳನ್ನ, ಡ್ರೋನ್ಗಳನ್ನ ಬಳಸಿಕೊಂಡು ಪಾಕಿಸ್ತಾನದ ವಾಯು ಪ್ರದೇಶದ ಮೂಲಕ ನೇರವಾಗಿ ಬಗ್ರಾಮ್ ಏರ್ಬೇಸ್ ಮೇಲೆ ದಾಳಿಯನ್ನ ಮಾಡಬಹುದು. ಅಲ್ಲಿರೋ ನೂರಾರು ತಾಲಿಬಾನ್ಗಳನ್ನ ಕೆಲವೇ ಗಂಟೆಗಳಲ್ಲಿ ಮುಗಿಸಿ ಏರ್ಬೇಸ್ ಅನ್ನ ತಮ್ಮ ಕಂಟ್ರೋಲ್ಗೆ ತೆಗೆದುಕೊಳ್ಳಬಹುದು. ಒಮ್ಮೆ ಏರ್ಬೇಸ್ ವಶವಾಯಿತು ಅಂದ್ರೆ ಅದನ್ನ ಒಂದು ಅಭೇದ್ಯ ಕೋಟೆಯಾಗಿ ಪರಿವರ್ತಿಸಬಹುದು. ಅದರ ಸುತ್ತಲೂ ಮೈನ್ ಫೀಲ್ಡ್, ಅತ್ಯಾಧುನಿಕ ರಾಡಾರ್, ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನ ಅಳವಡಿಸಿ ಸಾವಿರಾರು ಸೈನಿಕರನ್ನ ಅಲ್ಲೇ ಇರಿಸಬಹುದು. ಅವರಿಗೆ ಬೇಕಾದ ಆಹಾರ, ಶಸ್ತ್ರಾಸ್ತ್ರ ಎಲ್ಲವನ್ನ ಪಾಕಿಸ್ತಾನದ ಮೂಲಕ ಸಪ್ಲೈ ಮಾಡಬಹುದು. ಆಗ ತಾಲಿಬಾನ್ ಏನು ಮಾಡುತ್ತೆ? ಅವರ ಹತ್ತಿರ ಇರೋದು AK-47 ರೈಫಲ್ಗಳು, ರಾಕೆಟ್ ಲಾಂಚರ್ಗಳು. ಅವರು ಈ ಕೋಟೆಯ ಹತ್ತಿರ ಕೂಡ ಸುಳಿಯೋಕೆ ಆಗಲ್ಲ. ಅಮೆರಿಕದ ಏರ್ ಪವರ್ ಮುಂದೆ ಅವರ ಆಟ ನಡೆಯೋದೇ ಇಲ್ಲ. ತಾಲಿಬಾನ್ನ ಶಕ್ತಿಯೇ ಗೆರಿಲ್ಲಾ ಯುದ್ಧ, ಅಂದ್ರೆ ಅಡಗಿಕೊಂಡು ದಾಳಿಯನ್ನ ಮಾಡೋದು. ಆದ್ರೆ ಒಂದು ನಿರ್ದಿಷ್ಟ ಜಾಗವನ್ನ ವಶಪಡಿಸಿಕೊಂಡು ಕೂತ ಸೇನೆ ಮೇಲೆ ನೇರವಾಗಿ ಯುದ್ಧ ಮಾಡುವ ಶಕ್ತಿ ತಾಲಿಬಾನ್ಗೆ ಇಲ್ಲವೇ ಇಲ್ಲ. ಸೊ ಟೆಕ್ನಿಕಲಿ ಹೇಳೋದಾದ್ರೆ ಕೇವಲ ಬಗ್ರಾಮ್ ಏರ್ಬೇಸ್ ಅನ್ನ ವಶಪಡಿಸಿಕೊಂಡು ಅಲ್ಲೇ ಕೂರುವುದು ಅಮೆರಿಕಕ್ಕೆ ಅಸಾಧ್ಯವಾದ ಮಾತೇನಲ್ಲ. ಇದು ಇಡೀ ದೇಶವನ್ನ ಕಂಟ್ರೋಲ್ ಮಾಡೋದಕ್ಕಿಂತ ಅಗ್ಗ ಕೂಡ ಹೌದು. ಏನಿದು ಬಗ್ರಾಮ್ ಏರ್ಬೇಸ್, ಯಾಕಿಷ್ಟು ಸ್ಪೆಷಲ್ ಅಂತ ನೀವು ಕೇಳಬಹುದು. ಸರಿ, ಒಂದು ಏರ್ಬೇಸ್ಗೋಸ್ಕರ ಇಷ್ಟೆಲ್ಲ ರಿಸ್ಕ್ ಯಾಕೆ? ಏನಿದೆ ಆ ಬಗ್ರಾಮ್ ಏರ್ಬೇಸ್ನಲ್ಲಿ ಅಂತ ಕೇಳಿದ್ರೆ ಸ್ನೇಹಿತರೆ, ಬಗ್ರಾಮ್ ಅನ್ನೋದು ಕೇವಲ ಒಂದು ಏರ್ಬೇಸ್ ಅಲ್ಲ, ಅದು ಮಧ್ಯ ಏಷ್ಯಾದಲ್ಲಿ ಅಮೆರಿಕದ ಒಂದು ಕಾಲದ ಸಾಮ್ರಾಜ್ಯದ ಕೇಂದ್ರಬಿಂದುವಾಗಿತ್ತು. ಇದರ ಲೊಕೇಶನ್ ಇದೆಯಲ್ಲ, ಇದು ಅಫ್ಘಾನಿಸ್ತಾನದ ರಾಜಧಾನಿ ಕಾಬೂಲ್ನಿಂದ ಕೇವಲ 40ರಿಂದ 50 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಂದ ಇಡೀ ಕಾಬೂಲ್ ಮೇಲೆ ಕಣ್ಣಿಡಬಹುದು. ಇದು ಹಿಂದೂ ಕುಶ್ ಪರ್ವತ ಶ್ರೇಣಿಯ ಪಕ್ಕದಲ್ಲೇ ಇದೆ. ಈ ಮೂಲಕ ಮಧ್ಯ ಏಷ್ಯಾಗೆ ಹೋಗುವ ಪ್ರಮುಖ ಮಾರ್ಗಗಳ ಮೇಲೆ ಹಿಡಿತವನ್ನು ಸಾಧಿಸಬಹುದು. ಮತ್ತು ಟ್ರಂಪ್ ಹೇಳಿದಂತೆ ಇದು ಚೀನಾದ ಜಿನ್ಜಿಯಾಂಗ್ ಪ್ರಾಂತ್ಯಕ್ಕೆ ತುಂಬಾ ಹತ್ತಿರದಲ್ಲಿದೆ.
ಪಾಕಿಸ್ತಾನದ ಗಡಿ ಕೂಡ ಪಕ್ಕದಲ್ಲಿದೆ. ಇಲ್ಲಿ ಕೂತು ಚೀನಾ, ಪಾಕಿಸ್ತಾನ, ಇರಾನ್ ಮತ್ತು ಮಧ್ಯ ಏಷ್ಯಾದ ದೇಶಗಳ ಮೇಲೆಲ್ಲ ಗೂಢಾಚಾರಿಕೆ ಮಾಡಬಹುದು. ಇನ್ನು ಅತ್ಯಾಧುನಿಕ ಸೌಲಭ್ಯಗಳು. ಅಮೆರಿಕ ಈ ಏರ್ಬೇಸ್ ಅನ್ನ 20 ವರ್ಷಗಳ ಕಾಲ ಬಿಲಿಯನ್ ಗಟ್ಟಲೆ ಡಾಲರ್ ಅನ್ನ ಖರ್ಚು ಮಾಡಿ ಕಟ್ಟಿತ್ತು. ಇಲ್ಲಿ 2 ಬೃಹತ್ ರನ್ವೇಗಳಿವೆ. ಜಗತ್ತಿನ ಅತಿದೊಡ್ಡ ಕಾರ್ಗೋ ವಿಮಾನಗಳು ಕೂಡ ಇಲ್ಲಿ ಲ್ಯಾಂಡ್ ಆಗಬಹುದು. ಇಲ್ಲಿ ಹಾರ್ಡ್ ಅಂಡ್ ಏರ್ಕ್ರಾಫ್ಟ್ ಶೆಲ್ಟರ್ಸ್ಗಳಿವೆ. ಅಂದ್ರೆ ಬಾಂಬ್ ದಾಳಿಯಾದ್ರೂ ಕೂಡ ಒಳಗಿರೋ ವಿಮಾನಗಳಿಗೆ ಏನೂ ಆಗದಂತಹ ಬಲಿಷ್ಠವಾದ ಹ್ಯಾಂಗರ್ಗಳಿವೆ. ಅತ್ಯಾಧುನಿಕ ಕಮಾಂಡ್ ಸೆಂಟರ್ಗಳು, ಇಂಟೆಲಿಜೆನ್ಸ್ ಸೌಲಭ್ಯಗಳು, ದೊಡ್ಡ ಹಾಸ್ಪಿಟಲ್, ಸಾವಿರಾರು ಸೈನಿಕರು ಉಳಿದುಕೊಳ್ಳಲು ವ್ಯವಸ್ಥೆ, ಹೀಗೆ ಇದೊಂದು ಪುಟ್ಟ ನಗರದಂತಿತ್ತು. 2021ರಲ್ಲಿ ಅಮೆರಿಕ ಇದನ್ನ ತಾಲಿಬಾನ್ಗೆ ಬಿಟ್ಟುಕೊಟ್ಟು ಹೋದಾಗ ಅವರು ಎಲ್ಲವನ್ನ ಅಲ್ಲೇ ಬಿಟ್ಟು ಹೋಗಿದ್ರು. ಈಗ 4 ವರ್ಷಗಳಿಂದ ಅದು ಪಾಳು ಬಿದ್ದಿದೆ. ಟ್ರಂಪ್ಗೆ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಕಟ್ಟಿದ್ದ ಈ ಏಷ್ಯಾದ ಕೋಟೆ ಸುಮ್ಮನೆ ಹಾಳಾಗ್ತಾ ಇರೋದನ್ನ ಸಹಿಸಲು ಆಗ್ತಿಲ್ಲ. ಅವರಿಗೆ ಅದು ವಾಪಸ್ಸು ಬೇಕೇ ಬೇಕು. ಅದಕ್ಕಾಗಿ ಅವರು ಪದೇ ಪದೇ ಬಗ್ರಾಮ್ ಬಗ್ರಾಮ್ ಅಂತ ಜಪಿಸ್ತಾಗಿದ್ದಾರೆ. ಸರಿ, ಇದೆಲ್ಲ ಅಮೆರಿಕ, ಅಫ್ಘಾನಿಸ್ತಾನ, ಚೀನಾದ ಕತೆ. ಇದರಿಂದ ನಮಗೇನು ಅಂತ ನೀವು ಕೇಳಬಹುದು. ಇಲ್ಲೇ ಇದೆ ನೋಡಿ ಅಸಲಿ ಆಟ. ಭಾರತದ ದೃಷ್ಟಿಯಿಂದ ಇದು ಒಳ್ಳೆಯ ಸುದ್ದಿ ಮತ್ತು ಕೆಟ್ಟ ಸುದ್ದಿ ಎರಡನ್ನೂ ಸಹ ತರಬಹುದು. ಕೆಟ್ಟ ಸುದ್ದಿ ಏನು ಅಂತ ನೋಡೋದಾದ್ರೆ, ಅಮೆರಿಕ ಆಪರೇಷನ್ ಬಗ್ರಾಮ್ ಮಾಡಬೇಕಾದ್ರೆ ಅವರಿಗೆ ಪಾಕಿಸ್ತಾನದ ಸಹಾಯ ಬೇಕೇ ಬೇಕು. ತಮ್ಮ ಸೈನ್ಯ ಶಸ್ತ್ರಾಸ್ತ್ರಗಳನ್ನ ಸಾಗಿಸಲು ಪಾಕಿಸ್ತಾನದ ನೆಲ ಮತ್ತು ವಾಯು ಪ್ರದೇಶಗಳನ್ನ ಬಳಸಿಕೊಳ್ಳಲೇಬೇಕು. ಇದಕ್ಕೆ ಪ್ರತಿಯಾಗಿ ಪಾಕಿಸ್ತಾನ ಸುಮ್ಮನೆ ಸಹಾಯ ಮಾಡಲ್ಲ. ಅವರು ಅಮೆರಿಕದಿಂದ ಅಪಾರ ಪ್ರಮಾಣದ ಹಣ, ಮಿಲಿಟರಿ ಸಹಾಯ, ಹೊಸ ಯುದ್ಧ ವಿಮಾನಗಳು ಮತ್ತು ರಾಜಕೀಯ ಬೆಂಬಲವನ್ನ ಕೇಳ್ತಾರೆ. ಅಮೆರಿಕ ತನ್ನ ಕೆಲಸ ಆಗ್ಬೇಕಾದ್ರೆ ಪಾಕಿಸ್ತಾನ ಕೇಳಿದ್ದನ್ನೆಲ್ಲ ಕೊಡಬೇಕಾಗತ್ತೆ. ಒಂದು ವೇಳೆ ಪಾಕಿಸ್ತಾನಕ್ಕೆ ಮತ್ತೆ ಅಮೆರಿಕಾದಿಂದ ಆಧುನಿಕ ಶಸ್ತ್ರಾಸ್ತ್ರಗಳು ಸಿಕ್ಕರೆ ಅವರು ಅದನ್ನ ಭಾರತದ ವಿರುದ್ಧ ಬಳಸುವ ಸಾಧ್ಯತೆ ಹೆಚ್ಚಿರುತ್ತೆ. ಇದು ಭಾರತದ ಭದ್ರತೆಗೆ ನೇರವಾದ ಆತಂಕವನ್ನ ಉಂಟು ಮಾಡುತ್ತೆ. ಇನ್ನು ಒಳ್ಳೆಯ ಸುದ್ದಿ ಏನು ಅಂತ ನೋಡೋದಾದ್ರೆ, ಒಂದು ವೇಳೆ ಅಮೆರಿಕ ಬಗ್ರಾಮ್ನಲ್ಲಿ ಬಂದು ಕೂತ್ರೆ ಚೀನಾದ ಮೇಲೆ ಒಂದು ಕಣ್ಣಿಟ್ಟಂತೆ ಆಗುತ್ತೆ. ಚೀನಾದ ಬೆಲ್ಟ್ ಅಂಡ್ ರೋಡ್ ಯೋಜನೆಗೆ ಪಾಕಿಸ್ತಾನದಲ್ಲಿ ಚೀನಾ ಮಾಡ್ತಾ ಇರುವ ಹೂಡಿಕೆಗೆ ಇದು ದೊಡ್ಡ ತಲೆನೋವಾಗುತ್ತೆ. ಚೀನಾವನ್ನ ಕಂಟ್ರೋಲ್ನಲ್ಲಿ ಇಡಲು ಅಮೆರಿಕದ ಉಪಸ್ಥಿತಿ ಭಾರತಕ್ಕೆ ಪರೋಕ್ಷವಾಗಿ ಸಹಾಯ ಮಾಡಬಹುದು. ಅಲ್ಲದೆ ಅಮೆರಿಕ ಅಫ್ಘಾನಿಸ್ತಾನದಲ್ಲಿ ಇದ್ರೆ ಅಲ್ಲಿಂದ ಕಾರ್ಯನಿರ್ವಹಿಸುವ ಭಾರತ ವಿರೋಧಿ ಭಯೋತ್ಪಾದಕ ಸಂಘಟನೆಗಳಾದ ಜೈಷ್ ಎ ಮೊಹಮ್ಮದ್, ಲಷ್ಕರ್ ಎ ತೊಯ್ಬಾ ಇನ್ನು ಮುಂತಾದವುಗಳ ಮೇಲೂ ಕೂಡ ಒತ್ತಡ ಹೆಚ್ಚಾಗುತ್ತೆ. ಆದ್ರೆ ಒಟ್ಟಾರೆಯಾಗಿ ನೋಡೋದಾದ್ರೆ ಪಾಕಿಸ್ತಾನಕ್ಕೆ ಸಿಗಬಹುದಾದ ಸಹಾಯದ ಮುಂದೆ ನಮಗೆ ಆಗುವ ಲಾಭ ತುಂಬಾನೇ ಕಡಿಮೆ. ಹಾಗಾಗಿ ಭಾರತ ಈ ಬೆಳವಣಿಗೆಯನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾಗಿದೆ. ಹಾಗಾದ್ರೆ ಡೊನಾಲ್ಡ್ ಟ್ರಂಪ್ ನಿಜವಾಗ್ಲೂ ಈ ಹುಚ್ಚು ಸಾಹಸಕ್ಕೆ ಕೈ ಹಾಕ್ತಾರಾ? ಒಂದು ವೇಳೆ ಇದರಲ್ಲಿ ಅಮೆರಿಕ ಏನಾದರೂ ಗೆದ್ರೆ ನಾವು ಅಮೆರಿಕನ್ ಸೈನಿಕರನ್ನ ಮತ್ತೆ ಅಫ್ಘಾನಿಸ್ತಾನದಲ್ಲಿ ನೋಡುವ ದಿನಗಳು ದೂರವಿಲ್ಲ ಸ್ನೇಹಿತರೆ. ಇದು ಜಗತ್ತಿನ ರಾಜಕೀಯದಲ್ಲಿ ಒಂದು ಹೊಸ ಮತ್ತು ಅಪಾಯಕಾರಿ ಆಟಕ್ಕೆ ನಾಂದಿ ಹಾಡುತ್ತೆ. America, China, Russia, Taliban, Pakistan ಮತ್ತು ಭಾರತ ಎಲ್ಲರೂ ಈ ಆಟದ ಭಾಗವಾಗಲಿದ್ದಾರೆ. ಟ್ರಂಪ್ ಅವರ ಈ ಒಂದು ಐಡಿಯಾ ಮಧ್ಯ ಏಷ್ಯಾದಲ್ಲಿ ಮತ್ತೆ ಬೆಂಕಿ ಹಚ್ಚುವ ಎಲ್ಲ ಲಕ್ಷಣಗಳು ಸಹ ಕಾಣ್ತಾಗಿವೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಡೊನಾಲ್ಡ್ ಟ್ರಂಪ್ ಅವರ ಈ ಐಡಿಯಾ ಸರಿಯಾಗಿದೆಯಾ? ಅಮೆರಿಕ ಮತ್ತೆ ಅಫ್ಘಾನಿಸ್ತಾನಕ್ಕೆ ಹೋಗಬೇಕಾ ಅಥವಾ ಇದು ಮತ್ತೊಂದು ಐತಿಹಾಸಿಕ ತಪ್ಪಾಗಲಿದೆಯಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.